ಸಂಸತ್ನಲ್ಲೂ ಪ್ರತ್ಯೇಕ ಕಿಚ್ಚು, ಡಿಕೆಗೆ ಪ್ರತ್ಯೇಕ ದೇಶ ಕಂಟಕ. ಲೋಕಸಭೆ ಎಲೆಕ್ಷನ್ಗೂ ಅಜೆಂಡಾ, ದೋಸ್ತಿ ಕೈಗೆ ಸಿಕ್ತು ಅಸ್ತ್ರ. ಡಿಕೆಶಿ ದಿಲ್ಲಿ ಚೆಕ್ಮೇಟ್, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಟಾರ್ಗೆಟ್. ಇದೇ ಇಂದಿನ ಅಖಾಡ ಜೋಡೋ ವರ್ಸಸ್ ತೋಡು. ಕಾಂಗ್ರೆಸ್ನಲ್ಲಿ ಒಂದು ಕಡೆಯಲ್ಲಿ ರಾಹುಲ್ ಗಾಂಧಿಯವರು ಜೋಡೋ, ಭಾರತ್ ಜೋಡೋ, ಭಾರತ್ ನ್ಯಾಯ ಯಾತ್ರೆ, ಭಾರತ್ ಜೋಡೋ ಈ ರೀತಿಯಾದಂತಹ ಹೆಸರುಗಳ ಮೂಲಕವಾಗಿ ಯಾತ್ರೆಗಳ ಮೇಲೆ ಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಇದರ ನಡುವೆ ಈಗ dk suresh ಅವರು ಆಡಿರುವಂತಹ ಮಾತು ಇದು ಜೋಡೋ ಅಲ್ಲ, ಇದು ತೋಡು ಅನ್ನುವಂತಹ ಆರೋಪವನ್ನು ಕೂಡ ಮಾಡ್ತಿದ್ದಾರೆ. ಮತ್ತು ಸುರೇಶ್ ಅವರು ಕೂಡ ತಮ್ಮ ಹೇಳಿಕೆಯನ್ನು ಸಮರ್ಥನೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವರಣ್ಣ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂತಹ dk shivakumar ಅವರು ತಮ್ಮನ ರಕ್ಷಣೆಯ ನಿಟ್ಟಿನಲ್ಲೇ ಒಂದು ಹೋರಾಟದ ಪ್ಲಾನ್ ಅನ್ನು ರೂಪಿಸಿದ್ದಾರೆ. ಅದರ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯನ್ನ ನಮ್ಮ ಮೇಲೆ ಹೇರ್ತಾ ಇದ್ದಾರೆ.
ರಾಷ್ಟ್ರ ರಾಜ್ಯ ರಾಜಕಾರಣದಲ್ಲೀಗ dk suresh ಆಡಿದ ಪ್ರತ್ಯೇಕ ರಾಷ್ಟ್ರದ್ದೇ ಚರ್ಚೆ. ಕಾಂಗ್ರೆಸ್ ಸಂಸದ dk suresh ವಿರುದ್ಧ ಇದೀಗ ದೇಶದುದ್ದಕ್ಕೂ ಬಿಜೆಪಿ ಮುಗಿಬಿದ್ದಿದೆ. ಸಂಸತ್ನ ಉಭಯ ಕಲಾಪಗಳಲ್ಲೂ dk suresh ವಿರುದ್ಧ ಟೀಕೆ ವ್ಯಕ್ತವಾಗಿದೆ. ಲೋಕಸಭೆಯಲ್ಲಿ ಸಚಿವ ಪ್ರಹ್ಲಾದ್ ಜೋಶಿ ಸಂಸತ್ನ ನೈತಿಕ ಸಮಿತಿಗೆ ಕೊಡುವಂತೆ ಆಗ್ರಹಿಸಿದ್ದಾರೆ.
मैं मांगता हूं स्पष्टीकरण करना चाहिए, देश से माफी मांगना चाहिए और संविधान का जो आशय का है ये घोर अपमान किया है। मैं अध्यक्ष जी से मांग करता हूं और निवेदन करता हूं कि इस मामले में इस मामले को जिस संविधान के ऊपर उन्होंने और हम सब लोगों ने शपथ लेते हैं, उस संविधान का अपमान किया है, घोर अपमान किया है। इसलिए मैं आपसे निवेदन करता हूं, कृपया इस विषय को एथिक्स कमेटी में भेजिए। और मैं कांग्रेस को पूछना चाहता हूं कि आपका रुख क्या है इसमें, आपका रवैया क्या है?
ಇನ್ನು ರಾಜ್ಯಸಭೆಯಲ್ಲೂ ಡಿಕೆ ಸುರೇಶ್ದೇ ಗದ್ದಲ. dk suresh ಹಾಗೂ ಕಾಂಗ್ರೆಸ್ ಕ್ಷಮೆ ಕೇಳಬೇಕೆಂದು ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಆಗ್ರಹ ಮಾಡಿದ್ರು. ಈ ವೇಳೆ dk suresh ಹೇಳಿಕೆಯನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಖಂಡಿಸಿದ್ರು. ದೇಶ ವಿಭಜನೆಯ ಮಾತು ಯಾರೇ ಹೇಳಿದ್ರೂ ಅದು ಖಂಡನೀಯ ಎಂದರು.
अगर कोई भी देश को तोड़ने की बात किया, हम कभी सहन नहीं करेंगे, चाहे वो किसी पार्टी का हो, चाहे मेरे पार्टी का हो, चाहे उनके पार्टी का हो, चाहे और किसी के। इस देश को एकता रखने के लिए कोई कहे या नहीं कहे, मैं खुद मल्लिकार्जुन खड़गे होके कहूंगा, कन्याकुमारी से लेकर कश्मीर तक हम एक है, एक रहेंगे, एक देश रहेंगे।
Matters.
इसीलिए इंदिरा गांधी अपनी जान दी।
It will not go on record, sir. I agree.
Rajiv Gandhi ji आ जान दिए। अरे ऐसी पार्टी कभी ऐसा देश तोड़ने की बात करती है और देश को अलग बनाने की बात करती है?
Sir, sir, sir. Sir, you are inviting a legitimate reaction.
हम कभी इसको सहन नहीं करेंगे। लेकिन जो चीज उन्होंने नहीं बोले, नहीं कहे, उसको यहाँ पर दोहराना ठीक नहीं है।
No. Honorable members, one, one second, one, one second.
ರಾಜ್ಯ ಬಿಜೆಪಿಗೂ dk suresh ಟಾರ್ಗೆಟ್. ಲೋಕಸಭೆ ಚುನಾವಣೆಗೂ ಇದೇ ದೊಡ್ಡ ಅಸ್ತ್ರ. ಕಾಂಗ್ರೆಸ್ ವಿರುದ್ಧ ಬಿಜೆಪಿಗೆ ಸಿಕ್ಕಿದೆ ಮತ್ತೊಂದು ಅಸ್ತ್ರ. dk suresh ಮಾತನ್ನೇ ಬಳಸಿಕೊಂಡು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡಲು ತಂತ್ರ ಮಾಡ್ತಿದೆ ಬಿಜೆಪಿ. dk suresh ಮಾತನ್ನ ಗಂಭೀರವಾಗಿ ತಗೊಳ್ಳಲು ವರಿಷ್ಠರಿಂದ ಸೂಚನೆ ಬಂದಿದೆ. ಲೋಕಸಭಾ ಚುನಾವಣೆವರೆಗೂ ಜೀವಂತವಾಗಿ ಇಡೋದರ ಮೂಲಕ ಕಾಂಗ್ರೆಸ್ಗೆ ಟಕ್ಕರ್ ಕೊಡಬೇಕು, dk suresh ಸೋಲಿಸಲು ಇದನ್ನೇ ಅಸ್ತ್ರ ಮಾಡಿಕೊಳ್ಳಬೇಕು ಎಂಬ ಸಂದೇಶ ರವಾನೆಯಾಗಿದೆ.
ಭಾರತ್ ಜೋಡೋ ಮಾಡಿ ಮಾಡಬೇಕಾದವರು ಭಾರತ್ ತೋಡೋ ಮಾಡಿದ್ರು. ನಾನು ಅದಕ್ಕೆ ಪ್ರಾರಂಭ ಮಾಡಿದ್ದು. ಹಿಂದೂಸ್ತಾನ ಪಾಕಿಸ್ತಾನವನ್ನು ಒಡೆದಿದ್ದಾರು ಇದೇ ಕಾಂಗ್ರೆಸ್ಸಿಗರು. ದೇಶವನ್ನು ಒಡೆದಿದ್ದು ಕಾಂಗ್ರೆಸ್ ಹೌದೋ ಅಲ್ಲೋ, ನಾಳೆ ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ಚರ್ಚೆಗಳು ಮಾಡೋಣ. ಆದರೆ ಬಜೆಟ್ ಸಂದರ್ಭದಲ್ಲಿ ತನ್ನ ವೈಯಕ್ತಿಕ ಅಸ್ತಿತ್ವವನ್ನು ತೋರಿಸ್ಕೊಡೋಕ್ಕೆ dk shivakumar ಮಾಡಿದ್ದೆ, dk suresh ಮಾಡಿದ್ದನ್ನ dk suresh ಅವರು, ಶಿವಕುಮಾರ್ ಅವರು ಬೆಂಬಲ ಸೂಚಿಸ್ತಾರೆ. ಇದನ್ನು ಇಡೀ ದೇಶದ ಜನ ಒಪ್ಪಲ್ಲ.
ಹತಾಶೆಯ ಹೇಳಿಕೆಗಳು ರಾಜ್ಯವನ್ನು ವಿಭಜಿಸುವಂಥದ್ದು, ಹತಾಶೆಯ ಹೇಳಿಕೆ ದೇಶವನ್ನು ವಿಭಜಿಸುವಷ್ಟರ ಮಟ್ಟಿಗೆ ಅದು ಬೆಳಿಬಾರ್ದು. ಕಾಂಗ್ರೆಸ್ ಇದನ್ನ ಅರ್ಥ ಮಾಡಿಕೊಂಡು ಸಂಸದರಿಗೆ ಬುದ್ಧಿ ಹೇಳುವಂತ, ತಿಳಿ ಹೇಳುವಂತ ಕಾರ್ಯವನ್ನು ಮಾಡಬೇಕೇ ವಿನ ಇದು ಹತಾಶೆಯಿಂದ ಕೂಡಿದೆ, ಇದರ ಹಿಂದೆ ಯಾವುದಾದ್ರು ಅರ್ಥ ಇದೆ ಎನ್ನುವಂಥದ್ದನ್ನ ಸಮರ್ಥನೆಯನ್ನು ಮಾಡ್ಕೊಳ್ಬಾರ್ದು.
ಬಿಜೆಪಿ ಹೀಗೆ ಮುಗಿಬೀಳುತ್ತಲೇ ಸುರೇಶ್ ಪರವಾಗಿ ನಿಂತಿದೆ ಇಡೀ ಕಾಂಗ್ರೆಸ್. ನಿನ್ನೆ ಸಿಎಂ ಸಿದ್ದರಾಮಯ್ಯನವರು dk suresh ಹೇಳಿಕೆಯನ್ನ ಖಂಡಿಸಿದ್ರು. ಆದ್ರೆ ಇತರೆ ನಾಯಕರು ಮಾತ್ರ ಕೇಂದ್ರದಿಂದ ನಮಗೆ ಪದೇ ಪದೇ ಆಗ್ತಿರೋ ಅನ್ಯಾಯದ ವಿರುದ್ಧ ಕೂಗು ಇದು ಎಂದು ಸುರೇಶ್ ಪರವಾಗಿ ನಿಂತರು.
dk suresh ಅವರು ಹೇಳಿದ್ದು ಹೀಗೆ, ದಕ್ಷಿಣ ಭಾರತಗಳು, ಭಾರತದ ರಾಜ್ಯಗಳು ನಾವು ಇಷ್ಟೆಲ್ಲ ನಮ್ಮ ಪಾಲಿನ ತೆರಿಗೆಯನ್ನು ಇವತ್ತು ಕೇಂದ್ರ ಸರ್ಕಾರ ಕೊಡ್ತೀವಿ, ಇದಾಗಿನೂ ಕೂಡ ನಮಗೆ ಯಾವುದೇ ರೀತಿಯ ಪರಿಹಾರ ದೊರಕ್ತಾ ಇಲ್ಲ. ಆ ದಕ್ಷಿಣ ರಾಜ್ಯಗಳು ಏನು ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡಿರ್ತೀವಿ, ಆ ಪರ್ಫಾರ್ಮೆನ್ಸ್ ಮಾಡಿದ ತಕ್ಕಂತೆ ಅವ್ರಿಗೆ ಹಣ ಸಿಗಬೇಕು. ಆ್ಯಕ್ಚುಲಿ ಅದನ್ನು ಒಯ್ದು ಇವತ್ತು ದಿವಸ ಇವರು ಉತ್ತರದ ರಾಜ್ಯಗಳಿಗೆ ಕೊಡ್ತಾರೆ ಅಂತೇಳಿ ತಮ್ಮ ಒಂದು ಬೇಸರವನ್ನು ವ್ಯಕ್ತಪಡಿಸಲಿಕ್ಕೆ ಆ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಬೇರೆ ಅರ್ಥ ಕಲ್ಪಿಸ್ಕೊಳ್ಳುವಂಥದ್ದು ಇಲ್ಲ.
ಅಲ್ರಿ, ಹೈಯೆಸ್ಟ್ ರೆವಿನ್ಯೂ ಎಲ್ಲಿಂದ ಹೋಯ್ತದ್ರಿ ಗೌರ್ಮೆಂಟ್ ಆಫ್ ಇಂಡಿಯಾಗೆ? ಎಷ್ಟು ವರ್ಷ ರೀ ಅವ್ರಿಗೆ ಅನ್ಯಾಯ ಮಾಡ್ತಾರೆ ನಮಗೆ? ಹೈಯೆಸ್ಟ್ ಅಯ್ಯ ಒಡೆದಿಲ್ಲ. ಅವ್ರು ಹೇಳ್ತಾ ಇರೋದು ನಮಗೆ ನೀವು ಈ ಥರ ವಂಚನೆ ಮಾಡ್ತಿದ್ರೆ ಹಿಂದಿ ಏರಿಕೆ ಮಾಡ್ತಾರಂತೆ, ನಮಗೆ ಒಂದೇ ಒಂದು ನಾವು ನಾವು ಕೊಡ್ತಕ್ಕಂಥ ರೆವಿನ್ಯೂಗೆ ತಕ್ಕಂಥ ಪಾಲು ಕೊಡೋದಿಲ್ಲ. ರೆವಿನ್ಯೂ ಇಲ್ಲದೆ ಇರ್ತಕ್ಕಂಥ ರಾಜ್ಯಗಳಿಗೆ ಎಷ್ಟು ವರ್ಷದಿಂದ ಕೊಡೋದು? ಗುಜರಾತ್ಗೆ ಎಷ್ಟು ಕೊಡೋದು, ಉತ್ತರ ಪ್ರದೇಶಕ್ಕೆ ಎಷ್ಟು ಕೊಡೋದು? ನೋಯಲ್ವಾ ಆ ಸಂಸದನ್ಗೆ? ಕನ್ನಡದ ಗಂಡು ಮಗ ಅವನು, ಚೆನ್ನಾಗಿ ಮಾತಾಡಿದ್ದಾನೆ. ಯಾರೋ ರೇ, ನಮ್ ನಮ್ಮ ರಾಜ್ಯದ ಹಕ್ಕನ್ನ ರಾಜ್ಯದ ಹಕ್ಕನ್ನ ಪ್ರತಿಪಾದನೆ ಮಾಡಿದ್ದಾರೆ ರೇ. ನನ್ನ ನಿಲುವು ಒಂದೇ, ರಾಷ್ಟ್ರದಲ್ಲಿ ನನ್ನ ಹಕ್ಕನ್ನ ಮೊದಲು ಉಳಿಸಿ ಅಂತ. ನನ್ನ ಹಕ್ಕು ಚ್ಯುತಿ ಆದ್ರೆ ಒಪ್ಕೊಂಡ್ಬಿಡ್ಬೇಕಾ ಹೇಳ್ರಿ? ಇಲ್ಲಿ ನಮಗೆ ಅನ್ಯಾಯ ಆದಾಗ ನಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕಾದ್ರೆ ಜವಾಬ್ದಾರಿ ನಾವು ಮಾಡೇ ಮಾಡ್ತೀವಿ.
ಸೌತ್ ಇಂಡಿಯಾದಿಂದ ಏನು ರೆವಿನ್ಯೂ ಕಲೆಕ್ಷನ್ ಆಗುತ್ತೆ ನಮಗೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಗಿಂತ ಮುಂಚೆ ನಮಗೇನು ದುಡ್ಡು ಸಿಗ್ತೈತೆ ಆ ಪಾಲ್ ಸಿಗ್ತಲ್ಲ. ಹಂಗಾಗಿ ಸೌತ್ ಇಂಡಿಯಾಗಳಿಗೆ ಡೆವಲಪ್ಮೆಂಟ್ ದುಡ್ಡು ಕಮ್ಮಿ ಬರ್ತಾ ಇದೆ. ಅದ್ರ ಮೇಲೆ ಅವ್ರು ಏನು ಹೇಳಿದಾರೆ ಆ ಪ್ರಶ್ನೆಗೆ ನಾನು ಉತ್ತರ ಕೊಡಲ್ಲ, ನೀವು ಅವ್ರನ್ನ ಕೇಳಿ.
ಈ ಮಧ್ಯೆ dk suresh ಹೇಳಿಕೆಯನ್ನ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನ್ಯೂಸ್ ಏಟೀನ್ನಲ್ಲಿ ಖಂಡಿಸಿದ್ದಾರೆ. Network eighteen group editor in chief Rahul Joshi ಅವರು ನಡೆಸಿದ ಸಂದರ್ಶನದಲ್ಲಿ ಸುರೇಶ್ ಮಾತಿಗೆ ಠಕ್ಕರ್ ನೀಡಿದ್ದಾರೆ.
A Congress party member in the Lok Sabha today, meaning he's a sitting Lok Sabha member, and a brother of a chief, deputy chief minister in Karnataka, also speaks in separatist voice. So anti-Hindu is one, anti-Hindu activity is another, which also is happening in Karnataka incidentally. Congress party in Tamil Nadu supports these kind of anti-Hindu or anti-separatist voices. And today that is a spirit with which Congress also is aligning, which is what I find utterly shocking.
ರಾಜ್ಯದಲ್ಲಿ ಇರೋದು ಒಬ್ಬರೇ ಕಾಂಗ್ರೆಸ್ ಸಂಸದ, ಇದೀಗ ಅದನ್ನೂ ಸೋಲಿಸೋ ರಣತಂತ್ರ ಮಾಡುತ್ತಿದೆ ಬಿಜೆಪಿ. ಇಂಥ ಹೊತ್ತಿನಲ್ಲೇ ಬಿಜೆಪಿ ಕೈಗೆ ತಾನಾಗೇ ಅಸ್ತ್ರ ಕೊಟ್ಟಿದ್ದಾರೆ D K Suresh. Bureau report, news eighteen.
ಹೀಗೆ ಸುರೇಶ್ ಅವರ ಮಾತು ಸಾಕಷ್ಟು ಚರ್ಚೆಯನ್ನು ಕೂಡ ಹುಟ್ಟು ಹಾಕಿದೆ. ಅಷ್ಟೇ ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಸ್ಪಷ್ಟ ಮಾತುಗಳನ್ನು ಹೇಳಿದರು ರಾಜ್ಯಸಭೆಯಲ್ಲಿ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇರುವಂಥ ಈ ದೇಶದಲ್ಲಿ ಒಡಕಿನ ಮಾತಿಗೆ ಅವಕಾಶ ಇಲ್ಲ ಅನ್ನುವಂಥದ್ದು. ಇದು ದೇಶವಾಗಿ ನಮ್ಮ ದೇಶವಾಗಿ ಇರುತ್ತೆ, ನಮ್ಮ ದೇಶವಾಗಿ ಇತ್ತು, ಇರುತ್ತೆ, ಇರಲಿದೆ, ಅದನ್ನು ಯಾವುದೇ ರೀತಿಯಿಂದ ವ್ಯತ್ಯಾಸ ಇಲ್ಲ. ಇದನ್ನು ಮಲ್ಲಿಕಾರ್ಜುನ ಖರ್ಗೆಯಾಗಿ ನಾನು ಹೇಳ್ತಾ ಇದ್ದೀನಿ, ಯಾರು ಏನೇ ಹೇಳಿ ಅದು ನನ್ನ ಪಕ್ಷದವರಾಗಲಿ ಇನ್ನೊಂದು ಪಕ್ಷದವರಾಗಲಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ನಿಜಕ್ಕೂ ಸುರೇಶ್ ಅವರ ಆಡಿರುವಂತಹ ಮಾತುಗಳಿಗೆ ಮಾತುಗಳನ್ನು ಸಮರ್ಥನೆ ಮಾಡುವಂತಹ ಪ್ರಯತ್ನವನ್ನು ಮತ್ತೊಂದು ಕಡೆಯಲ್ಲಿ ನಾನಾ ಸ್ವರೂಪದ ಸ್ಪಷ್ಟನೆಗಳ ಮೂಲಕವಾಗಿ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವರು ಇಲ್ಲ ಇಲ್ಲ ಇದು ಒಡಕಿನ ಮಾತು, ದೇಶ ಒಡೆಯುವ ಮಾತು ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಅಸಲಿಗೆ ಏನು ನಡೀತಿದೆ? ಇದು ಜೋಡೋಣ ತೋಡೋಣ, ಯಾವ ಸ್ವರೂಪದ್ದಿದು? ಚರ್ಚೆಯನ್ನು ನಾನು ಆರಂಭಿಸ್ತೀನಿ. ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ನಟರಾಜ್ ಗೌಡ್ರಿದ್ದಾರೆ, ಕಾಂಗ್ರೆಸ್ನ ರಾಜ್ಯ ವಕ್ತಾರರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಅಶೋಕ್ ಗೌಡ್ರಿದ್ದಾರೆ, ಭಾರತೀಯ ಜನತಾ ಪಕ್ಷದ ರಾಜ್ಯ ವಕ್ತಾರರು, ಮತ್ತು the times of India ಪತ್ರಿಕೆಯ ಹಿರಿಯ ಸಹಾಯಕ ಸಂಪಾದಕರಾಗಿರುವ ಬಿ ವಿ ಶಿವಶಂಕರ್ ಕೂಡ ಮುಂದಿನ ಹಂತದಲ್ಲಿ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾರೆ. ನಾನು ಚರ್ಚೆಯನ್ನು ಆರಂಭಿಸ್ತೀನಿ ಅಶೋಕ್ ಗೌಡ್ರ ಮೂಲಕ. ಅಶೋಕ್ ಗೌಡ್ರೆ, ಒಂದು ಮಾತು, ಅದಾದ ನಂತರ ಮತ್ತೊಂದಿಷ್ಟು ಸ್ಪಷ್ಟನೆಗಳು ಆ ಸ್ಪಷ್ಟನೆಗಳ ಮೂಲಕವಾಗಿ ನೋಡಿ ಈ ಕಾರಣಗಳಿಗಾಗಿ ಹೇಳಿರೋದು ಅನ್ನುವಂಥ ವಿಚಾರವನ್ನು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಆದರೆ ಪ್ರತ್ಯೇಕ ರಾಷ್ಟ್ರಕ್ಕೂ ಬೇಡಿಕೆ ಇಡಬೇಕಾಗತ್ತೆ ಅನ್ನುವಂತಹ ಪದದ ಬಳಕೆ ಆಗಿದೆ ಇಲ್ಲಿ.
ನೋಡಿ, ಒಂದು ಭಾರತ ಪೋರ್ಟ್ ಬ್ಲೇರಿಂದ ಪೋರ್ಬಂದರ್ವರೆಗೂ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಒಂದೇ ಅಂತ ತತ್ವನ ಇವರು ನಂಬಿದ್ದಿದ್ರೆ ಇವರು ಸರಿಯಾದ ಹೇಳಿಕೆಗಳನ್ನು ಕೊಡ್ತಾಯಿದ್ರು. ಆದರೆ ಇವ್ರು ಏನಾಗಿದೆ ಅಂತಂದರೆ, ಇವರ ನಾಯಕರುಗಳ ಹಿಂದೆ ಪಾಕಿಸ್ತಾನ ಡಿವೈಡ್ ಆದಾಗ ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಆದಂಥ ಒಂದು ಘಟನಾವಳಿ, ಆ ಘಟನಾವಳಿನಲ್ಲಿ ಇನ್ಫ್ಯಾಕ್ಟ್ ಆವತ್ತು ಮೌಂಟ್ ಬ್ಯಾಟನ್ ಒಂದ್ಸತಿ ಕರೆಸ್ಬಿಟ್ಟು ಹೇಳ್ತಾರೆ, ಇಲ್ಲಪ್ಪ ಎಲ್ಲರೂ ಜೊತೆಲಿರೋದಕ್ಕೆ ಜಿನ್ನ ಅವರು ಒಪ್ಕೊಂಡಿದ್ದಾರೆ, ನೀವು ಸಹ ಕೈ ಜೋಡಿಸಿದ್ರೆ ಆಗಬಹುದು ಅಂತ ಹೇಳ್ತಾರೆ. ನೆಹರು ಅವರು ಇಲ್ಲ, ನನಗೆ ಪ್ರಧಾನಮಂತ್ರಿ ಹುದ್ದೆ ಬೇಕು, ಜಿನ್ನ ಅವ್ರಿಗೂ ಪ್ರಧಾನಮಂತ್ರಿ ಹುದ್ದೆ ಬೇಕು, ಅದರಿಂದಾಗಿ ಇದು ತೋಡೋ ಕೆಲಸ ಆಗಲಿ ಅಂತ ಅವತ್ತು ಹೇಳಿದರು. ಅದಾದಮೇಲೆ ಅಕ್ಸೈ ಚೀನಿ ವಿಚಾರ, ಬೇರೆ ಬೇರೆ ವಿಚಾರಗಳೆಲ್ಲ ಇದೆ ಪೊಲಿಟಿಕಲಿ. ಈ ಎಲ್ಲ ವಿಚಾರಗಳಲ್ಲೂ ಸಹ ತೋಡೋ ಕೆಲಸ ಮಾಡಿದ್ದು ಆವತ್ತಿನ ನೆಹರೂವಿನ ಕಾಂಗ್ರೆಸ್. ನಾನು ಎಲ್ಲ ಕಾಂಗ್ರೆಸ್ಸಿಗರು ಅಂತ ಹೇಳಲ್ಲ, ನೆಹರೂವಿನ ಥಾಟ್ ಪ್ರೊಸೆಸ್ ಇರ್ತಕ್ಕಂಥ ಕಾಂಗ್ರೆಸ್. ಅದೇ ಥಾಟ್ ಪ್ರೊಸೆಸ್ನ ನಂಬಿರ್ತಕ್ಕಂಥ dk suresh ಅವರು ಇವತ್ತು ಇಂತಹ ಹೇಳಿಕೆಗಳನ್ನು ತುಂಬ ಸುಲಭವಾಗಿ ಕೊಡ್ತಿದ್ದಾರೆ. ಇವ್ರು ಏನು ಅಂದ್ಕೊಂಡಿದ್ದಾರೆ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡ್ತಕ್ಕಂಥದ್ದು ಬಿ ಜೆ ಪಿ ಅಂದ್ಕೊಂಡಿದ್ದಾರೆ. ಅದು ಖಂಡಿತವಾಗ್ಲೂ ಅಲ್ಲ. ಯಾಕೆ ಅಂದರೆ ನಾನು ಸ್ಟಾಟಿಸ್ಟಿಕ್ಸ್ ಕೊಡ್ತೀನಿ ಈಗ. ಆದರೆ ಇವರು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಹಿಂಗೆ ಸುಣ್ಣ ಕೊಟ್ಟರು ಅಂತ ಎರಡು ಉದಾಹರಣೆಗಳನ್ನ ಕೊಡ್ತೀನಿ. ಎರಡು ಉದಾಹರಣೆಗಳು ಎಲ್ಲಿ ಅಂತಂದರೆ, ಒಂದು ಹಿಂದೂ ವಿರೋಧಿ ಕಾನೂನುಗಳನ್ನು ನಾನು ಲಾಸ್ಟ್ ಟೈಮು ಹೇಳಿದ್ದೆ ಇದೇ ಮಾಧ್ಯಮದಲ್ಲೇ, ಇವತ್ತು ಬೇಕಾದ್ರೆ ಓದ್ತೀನಿ. ಹಿಂದೂ ಕೋಡ್ ಬಿಲ್ ಇದೆ, ಆಮೇಲೆ Hindu religious charitable, Waqf board act, unlawful prevention act, place of worship act, religious institution prevention act, communal violence bill, ಆಮೇಲೆ ಕ ಪ್ರೊಟೆಕ್ಷನ್ ಆಫ್ ಸಿವಿಲ್ ರೈಟ್ಸ್. ಅಂದರೆ ಹಿಂದೂಗಳ ವಿರೋಧ ಮಾಡೋದು. ಈಗ ಇನ್ನೊಂದು ಕರ್ನಾಟಕದಲ್ಲಿ ಈಗ ಏನು ಮಾಡ್ತಿದ್ದಾರೆ ಅಂದರೆ, ಈ ಆಟೋ ಮತ್ತು ಕಾರ್ಗಳನ್ನ ಸಬ್ಸಿಡಿ ಕೊಡ್ತಾರೆ. ಎಲ್ಲರಿಗೂ ಸಬ್ಸಿಡಿ ಕೊಡಬೇಕಲ್ಲ ಬಡವ್ರಿಗೆ. ಒಂದು ಐದು ಲಕ್ಷ ಇನ್ಕಮ್ ಅಥವಾ ಎಂಟು ಲಕ್ಷ ಇನ್ಕಮ್ ಅಂತ ಏನು ಸೆಟ್ ಮಾಡಿದ್ದೀವಿ ಅವ್ರಿಗೆಲ್ಲರಿಗೂ ಕೊಡಬೇಕಲ್ಲ, ಬಡವ್ರು ತಾನೆ ಎಲ್ಲರೂ ತಾನೆ, ಇರ್ರೆಸ್ಪೆಕ್ಟಿವ್ ಆಫ್ ಜಾತಿ ಎಲ್ಲರೂ ಬಡವ್ರು ತಾನೆ. ಮೈನಾರಿಟಿಗೆ ಮಾತ್ರ ಐವತ್ತು ಪರ್ಸೆಂಟ್ ಸಬ್ಸಿಡಿ. ನಾನು ಎರಡೂವರೆ ಲಕ್ಷ ರೂಪಾಯಿನ ಆಟೋ ತೊಗೊಂಡ್ರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ.
ಯಾವ ಡಿಪಾರ್ಟ್ಮೆಂಟ್ ಇದು ಕೊಡ್ತಾ ಇದೆ?
ಒಂದು ನಿಮಿಷ ಬರ್ತೀನಿ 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 ಇಲ್ಲ ಇಲ್ಲ ಒಂದು ನಿಮಿಷ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ, ಇನ್ನೊಂದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನು ಲೋನು ಅದು ಎಷ್ಟರಲ್ಲಿ ಲೋನು? ಮೂರು ಪರ್ಸೆಂಟು. ಮೈನಾರಿಟಿ ಡಿಪಾರ್ಟ್ಮೆಂಟಿಂದನೇ ಕೊಡಿ, ತೊಂದರೆ ಇಲ್ಲ. ನಾನು ಹೇಳೋದೇನು ಅಂದರೆ, ಇದೇ ಸ್ಕೀಮ್ನ ನೀವೆಲ್ಲರಿಗೂ ಎಕ್ಸ್ಟೆಂಡ್ ಮಾಡ್ಬೋದಾಗಿತ್ತಲ್ಲ.
ಯಾವ ಡಿಪಾರ್ಟ್ಮೆಂಟ್ಗಳ ಮೂಲಕ?
ಇಲ್ಲ, ಮೈನಾರಿಟಿ ಡಿಪಾರ್ಟ್ಮೆಂಟಿಂದ
ಯಾವ ಡಿಪಾರ್ಟ್ಮೆಂಟ್ಗಳ ಮೂಲಕ ಅಂತ ತಾವು ಒಂದು ರಾಜಕೀಯ ಪಕ್ಷದವರಾಗಿದ್ದುಕೊಂಡು ಯಾವ ಡಿಪಾರ್ಟ್ಮೆಂಟ್?
ನೋಡಿ, ಈಗ ನಾನು ನಾನು ನನಗೆ ನನಗೆ ಈಗ ಇರ್ತಕ್ಕಂಥದ್ದು ಏನು ಅಂತಂದರೆ, ಎಲ್ಲ ಡಿಪಾರ್ಟ್ಮೆಂಟ್, ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಂಬಿಡಿ. ಯಾವುದೇ ಡಿಪಾರ್ಟ್ಮೆಂಟ್, ಮೈನಾರಿಟಿ ಡಿಪಾರ್ಟ್ಮೆಂಟ್ ಕೊಡ್ತಾರೋ, ಒ ಬಿ ಸಿ ಡಿಪಾರ್ಟ್ಮೆಂಟ್ ಕೊಡ್ತಾರೋ, ಇನ್ನೊಂದು ಕೊಡ್ತಾರೋ, ಅದೆಲ್ಲ ವಿಚಾರ. ವಿಚಾರ ಏನು, ನೀವು ಎಲ್ಲರಿಗೂ ಎಕ್ಸ್ಟೆಂಡ್ ಮಾಡಿ, ಬಡವ್ರಿಗೆ, ಎಲ್ಲ ಬಡವ್ರಿಗೆ ಎಕ್ಸ್ಟೆಂಡ್ ಮಾಡಿ, ಆಟೋ ಮತ್ತು ಕಾರ್ ಕೊಡೋಕ್ಕೆ.
ಓಕೆ ಓಕೆ ಅಶೋಕ್ ಗೌಡ್ರೆ ಮಾತಾಡ್ತೀರಿ. ಇಲ್ಲಿ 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 ರಾಜಕೀಯದ ವಿಚಾರಗಳಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಅನೇಕ ಅಂಶಗಳನ್ನು ನಾವು ಮಾತಾಡಲೇಬೇಕಾದಂಥ ಅನಿವಾರ್ಯತೆಯೂ ಕೂಡ ಇದೆ. ಆದರೆ ಪ್ರತ್ಯೇಕ ರಾಷ್ಟ್ರ ಅನ್ನುವ ಪದ ಇದೆಯಲ್ಲ, ದ ಈ ಪದದ ಬಳಕೆ ಇದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯನಾ? ಇಂತಹ ಪದವನ್ನು ಒಬ್ಬ ಸಂಸದ ಹೇಳಿದರೆ ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯನಾ? ಯಾಕೆಂದರೆ ನಮ್ಮ ದೇಶದ ಬಗ್ಗೆ ನಮಗಿರುವಂತಹ ಪ್ರೀತಿ, ಇದು ಕಾಶ್ಮೀರದಲ್ಲಿರ್ಬೋದು, ಕನ್ಯಾಕುಮಾರದಲ್ಲಿರ್ಬೋದು, ಕನ್ನಡಿಗರಿರ್ಬೋದು, ತಮಿಳರಿರ್ಬೋದು, ಈಶಾನ್ಯದವರಿರ್ಬೋದು, ವಾಯುವ್ಯದವರಿರ್ಬೋದು, ಯಾವುದೇ ಭಾಗದ ಜನ ಆಗಿರ್ಬೋದು, ನಮ್ಮ ದೇಶದ ವಿಚಾರದಲ್ಲಿ ಪ್ರತ್ಯೇಕತೆಯ ಕೂಗನ್ನು ಹೇಳುವಂಥದ್ದು ಅಥವಾ ಕೇಳಬೇಕಾಗುತ್ತೆ ಅನ್ನುವಂಥ ಒಂದು ಯೋಚನೆ ಮಾಡುವಂಥದ್ದು ಕೂಡ ಅದು ಸಮರ್ಪಕವಾದಂಥ ರಾಜಕೀಯವೇ. ಇದರ ಬಗ್ಗೆ ಚರ್ಚೆ ನಾನು ಮುಂದುವರಿಸ್ತೀನಿ ಚಿಕ್ಕ ಬ್ರೇಕ್ ನಂತರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.